ನಮಸ್ಕಾರ ಸ್ನೇಹಿತರೆ, ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ಶ್ರೀ ನರೇಂದ್ರ ಮೋದಿಜಿಯವರು ಸತತವಾಗಿ ಮೂರನೇ ಅವಧಿಗೆ ಭಾರತದ ಪ್ರಧಾನಿಗಳಾಗಿ ಇವತ್ತು ಅಧಿಕಾರವನ್ನು ಸ್ವೀಕರಿಸ್ತಾ ಇದ್ದಾರೆ. ತುಂಬ ಹೆಮ್ಮೆಯ ವಿಷಯ ಇದು. ಈ ಒಂದು ಸಂದರ್ಭದಲ್ಲಿ ಸರ್ಕಾರ ರಚನೆಗೆ ಬೇಕಾದಂಥ ಎಲ್ಲ ಬೆಂಬಲವನ್ನು, ಸಹಾಯವನ್ನು ಕೊಟ್ಟಿರ್ತಕ್ಕಂಥದ್ದು ಎನ್ ಡಿ ಎ ಮಿತ್ರಕೂಟ ಪಕ್ಷಗಳು. ಯಾಕೆ ಇವತ್ತು ನಾನು ಈ ವಿಷಯವನ್ನು ಪ್ರಸ್ತಾಪ ಮಾಡ್ತಿದ್ದೀನಪ್ಪ ಅಂದರೆ, ಭಾರತದ ಲೋಕಸಭೆ ಅಂದರೆ ಐದುನೂರ ನಲವತ್ತ್ಮೂರು ಸ್ಥಾನದ ಪೈಕಿ ಎರಡು ನೂರ ಎಪ್ಪತ್ತೆರಡು ಅಂದರೆ ಮ್ಯಾಜಿಕ್ ನಂಬರ್ ಇರ್ತಕ್ಕಂಥದ್ದು. ಯಾರು ಈ ಎರಡು ನೂರ ಎಪ್ಪತ್ತೆರಡರ ಸಂಖ್ಯಾಬಲವನ್ನು ದಾಟ್ತಾರೋ ಅವರುಗಳು ಅಧಿಕಾರವನ್ನು ಚಲಾಯಿಸ್ಬೋದು. ಆದರೆ ಭಾರತೀಯ ಜನತಾ ಪಾರ್ಟಿ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸಿರ್ತಕ್ಕಂಥದ್ದು. ಎರಡು ನೂರ ಎಪ್ಪತ್ತೆರಡರ ಗಡಿ ತಲುಪಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಎನ್ ಡಿ ಎ ಮಿತ್ರಕೂಟದ ಸಹಯೋಗದೊಂದಿಗೆ ಸರ್ಕಾರ ರಚನೆ ಆಗ್ತಾ ಇರ್ತಕ್ಕಂಥದ್ದು. ಈ ಹಿಂದೆ ಕೂಡ ಭಾರತದ ರಾಜಕಾರಣವನ್ನು ನೋಡೋದಾದರೆ ಎ ಬಿ ವಾಜಪೇಯಿ ಅವರು ಕೂಡ ಇದೇ ರೀತಿ ಸರ್ಕಾರ ರಚನೆಯನ್ನು ಮಾಡಿದರು. ಎನ್ ಡಿ ಎ ಮಿತ್ರಕೂಟ ಪಕ್ಷದ ಬೆಂಬಲವನ್ನು ಪಡೆದು ಮೂರು ಬಾರಿ ದೇಶದ ಪ್ರಧಾನಿಗಳಾದರು. ಮೊದಲ ಬಾರಿ ಪ್ರಧಾನಿಯಾದಾಗ ಸರ್ಕಾರ ಕೇವಲ ಹದಿಮೂರು ದಿನಕ್ಕೆ ಪತನ ಆಯಿತು. ಹಾಗೆ ಎರಡನೇ ಬಾರಿ ಕೂಡ ಎನ್ ಡಿ ಎ ಮಿತ್ರಕೂಟ ಪಕ್ಷದ ಸಹಯೋಗದೊಂದಿಗೆ ಶ್ರೀ ವಾಜಪೇಯಿ ಅವರು ದೇಶದ ಪ್ರಧಾನಿಗಳಾದರು. ಆಗಲೂ ಕೂಡ ಅಷ್ಟೇ ಹದಿಮೂರೇ ತಿಂಗಳಿಗೆ ಸರ್ಕಾರ ಪತನ ಆಯಿತು. ಹಾಗೆ ಮತ್ತೆ ಮೂರನೇ ಅವಧಿಗೆ ಅಧಿಕಾರಕ್ಕೆ ಬಂದರು, ದೇಶದ ಪ್ರಧಾನಿಗಳಾದರು. ನಾಲ್ಕೂವರೆ ವರ್ಷ ದೇಶದಲ್ಲಿ ಆಡಳಿತವನ್ನು ನಡೆಸಿದರು. ಉತ್ತ ತುಂಬ ಉತ್ತಮವಾದಂಥ ಆಡಳಿತವನ್ನು ಶ್ರೀ ವಾಜಪೇಯಿ ಅವರು ಕೊಟ್ಟರು. ಈ ದೇಶಕ್ಕೆ ಬೇಕಾದಂಥ ಉತ್ತಮವಾದಂಥ ರಸ್ತೆಗಳು ಕೂಡ ನಿರ್ಮಾಣ ಆದವು. ಹಾಗೆ ದೇಶದ ರಕ್ಷಣಾತ್ಮಕ ವಿಚಾರದಲ್ಲಿ ಕಠಿಣ ನಿರ್ಧ ನಿರ್ಧಾರಗಳನ್ನು ಕೂಡ ತೆಗೆದುಕೊಂಡರು. ವಾಜಪೇಯಿಯವರ ಸರ್ಕಾರದ ಅವಧಿಯಲ್ಲಿ ಪಾಕಿಸ್ತಾನ ಕಾರ್ಗಿಲ್ನಲ್ಲಿ ಅತಿಕ್ರಮಣವನ್ನು ಮಾಡಿತ್ತು. ಆ ಸಂದರ್ಭದಲ್ಲಿ ಭಾರತ ಸರ್ಕಾರ ಪಾಕಿಸ್ತಾನಕ್ಕೆ ಕಠಿಣವಾದಂಥ ಸಂದೇಶವನ್ನು ರವಾನಿಸಿತ್ತು, ವಿಜಯವನ್ನು ಸಾಧಿಸಿತ್ತು. ಹಾಗೆ ಈಗ ಅಂತಹದೇ ಸಂದರ್ಭ ಈಗ ಎರಡನೇ ಅವಧಿಗೆ ಭಾರತೀಯ ಜನತಾ ಪಾರ್ಟಿ ಪಕ್ಷದ ಇತಿಹಾಸದಲ್ಲಿ ಇದು ಎರಡನೇ ಅವಧಿ ಅಂತ ಹೇಳ್ಬೋದು ಬಂದಿರತಕ್ಕಂಥದ್ದು. ಶ್ರೀ ನರೇಂದ್ರ ಮೋದಿಜಿಯವರ ಬದುಕಿನಲ್ಲಿ ಇದು ಮೊದಲನೇ ಬಾರಿ. ಏಕೆಂದರೆ ಅವರು ಗುಜರಾತ್ನ ಮುಖ್ಯಮಂತ್ರಿಗಳಾಗಿ ಮೂರು ಬಾರಿ ಅಧಿಕಾರವನ್ನು ಸ್ವೀಕರಿಸಿ ಹಾಗೆ ಎರಡು ಬಾರಿ ದೇಶದ ಪ್ರಧಾನಿಗಳಾಗಿದ್ದರೂ ಕೂಡ ಇಂಥ ಸ್ಥಿತಿ ಅವರಿಗೆ ಒದಗಿ ಬಂದಿರಲಿಲ್ಲ, ಸಂಕಷ್ಟ ಬಂದಿರಲಿಲ್ಲ. ಮಿತ್ರಕೂಟಗಳ ಮಿತ್ರಕೂಟ ಪಕ್ಷಗಳನ್ನು ಪಕ್ಕದಲ್ಲಿಟ್ಟುಕೊಂಡು ಸರ್ಕಾರ ನಡೆಸಬೇಕಾದಂಥ ಅನಿವಾರ್ಯತೆ ಎದುರಾಗಲಿಲ್ಲ. ಆದರೆ ಭಾರತದ ರಾಜಕೀಯ ವ್ಯವಸ್ಥೆ ಹೀಗೇ ಒಮ್ಮೊಮ್ಮೆ ಏರ್ಪೇರಾಗ್ತಾ ಇರುತ್ತೆ.
ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಜೆ ಡಿ ಯು ಅಂದರೆ ಬಿಹಾರದ ಮುಖ್ಯಮಂತ್ರಿಗಳಾದಂಥ ಜೆ ಡಿ ಯು ಆಗಿರ್ಬೋದು, ಹಾಗೆ ಆಂಧ್ರ ಪ್ರದೇಶದ ಟಿ ಡಿ ಪಿ ನಾಯಕರಾದಂಥ ಚಂದ್ರಬಾಬು ನಾಯ್ಡು ಅವರಾಗಿರ್ಬೋದು, ನಮ್ಮ ಕರ್ನಾಟಕದ ಜೆ ಡಿ ಎಸ್ ಪಕ್ಷದ ಹಿರಿಯ ನಾಯಕರಾದಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರಾಗಿರ್ಬೋದು, ಹಾಗೆ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳಾದಂಥ ಶ್ರೀ ಏಕನಾಥ್ ಶಿಂದೆ ಅವರ ಶಿವಸೇನೆ ಬಣ ಆಗಿರ್ಬೋದು, ಹೀಗೆ ಎನ್ ಡಿ ಎ ಮಿತ್ರಕೂಟ ಪಕ್ಷದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಾಕಷ್ಟು ನಾಯಕರು ಭಾರತೀಯ ಜನತಾ ಪಾರ್ಟಿ ಜೊತೆ ಸೇರಿಕೊಂಡು ಸರ್ಕಾರ ರಚನೆಯಲ್ಲಿ ಪಾತ್ರವನ್ನು ವಹಿಸ್ತಿದ್ದಾರೆ. ಹಾಗೆ ಪಕ್ಷೇತರವಾಗಿ ಗೆದ್ದಿರ್ತಕ್ಕಂಥ ಹದಿನೆಂಟು ಜನರ ಪೈಕಿ ಹನ್ನೊಂದು ಸಂಸದರುಗಳು ಕೂಡ ಸರ್ಕಾರ ರಚನೆಯಲ್ಲಿ ಪಾತ್ರ ವಹಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದವನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ಮುಂದಿನ ದಿನಗಳಲ್ಲಿ ಸರ್ಕಾರ ಸವಾಲುಗಳನ್ನು ಎದುರಿಸಬೇಕಾಗುತ್ತೆ. ಯಾಕೆಂದರೆ ಹಿಂದೆ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಮೈತ್ರಿಕೂಟ ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ ಅವರನ್ನು ಪ್ರಶ್ನೆ ಮಾಡಲಿಕ್ಕೆ ಒಂದು ಪ್ರಬಲವಾದ ವಿರೋಧ ಪಕ್ಷ ಇರಲಿಲ್ಲ. ಅಂದರೆ ವಿರೋಧ ಪಕ್ಷದ ಸ್ಥಾನದಲ್ಲೂ ಕೂರಲಿಕ್ಕೂ ಕೂಡ ನಾಲಾಯಕ್ ಅಂತ ಕರೆಸ್ಕೊಂಡಂಥ ಕಾಂಗ್ರೆಸ್ ಪಕ್ಷ ಹೀನಾಯವಾಗಿ ಸೋತಿತ್ತು. ಆದರೆ ಈ ಬಾರಿ ಸ್ವಲ್ಪ ಸ್ಥಾನಗಳನ್ನು ಪಡ್ಕೊಂಡು, ಅಂದರೆ ತೊಂಬತ್ತೊಂಬತ್ತು ಸ್ಥಾನಗಳನ್ನು ಪಡೆಯುವ ಮೂಲಕ ಕಾಂಗ್ರೆಸ್ ಪಕ್ಷ ಕೂಡ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಹಾಗೆ ಈ ಬಾರಿ ಸರ್ಕಾರ ರಚನೆ ಎಷ್ಟು ಪ್ರಮುಖವಾಗಿರುತ್ತೋ ಹಾಗೆ ಸರ್ಕಾರ ರಚನೆ ಆದ ನಂತರ ಬರ್ತಕ್ಕಂಥ ಸವಾಲುಗಳನ್ನು ಎದುರಿಸಲು ಕೂಡ ಸರ್ಕಾರ ಸಿದ್ಧವಾಗಿರಬೇಕಾಗುತ್ತೆ. ಏಕೆಂದರೆ ವಿರೋಧ ಪಕ್ಷ ಕೂಡ ಈಗ ತುಂಬ ಗಟ್ಟಿಯಾಗಿರ್ತಕ್ಕಂಥದ್ದು. ಮುಂದೆ ಸವಾಲುಗಳು ತುಂಬ ಇದೆ. ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೋಬೇಕಾದರೂ ಕೂಡ ಬಹಳ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗುತ್ತೆ. ಹಾಗೆಯೇ ನಾನು ಬಿ ಜೆ ಪಿ ಮತ್ತು ಎನ್ ಡಿ ಎ ಮಿತ್ರಕೂಟ ಪಕ್ಷಕ್ಕೆ ಹೇಳಲಿಕ್ಕೆ ಬಯಸ್ತೀನಿ, ದೇಶದ ಒಂದು ಭದ್ರತಾ ವಿಚಾರದಲ್ಲಾಗಿರ್ಬೋದು, ಜಮ್ಮು ಮತ್ತು ಕಾಶ್ಮೀರದ ವಿಚಾರದಲ್ಲಿ, ಭಯೋತ್ಪಾದನೆ ವಿಚಾರದಲ್ಲಿ, ಗಡಿಯಾಚೆಗಿನ ಭಯೋತ್ಪಾದನೆ, ಪಾಕಿಸ್ತಾನದ ವಿಚಾರದಲ್ಲಿ, ಚೈನಾದ ವಿಚಾರದಲ್ಲಿ ನಿಮ್ಮ ನಿಲುವು ಯಾವತ್ತೂ ಕೂಡ ಅಚಲವಾಗಿರಬೇಕು. ಏಕೆಂದರೆ ಅಧಿಕಾರ ಮುಖ್ಯ ಅಲ್ಲ, ಅಧಿಕಾರ ಶಾಶ್ವತ ಅಲ್ಲ. ಅಧಿಕಾರ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಮತ್ತೊಂದು ದಿವಸ ಅಧಿಕಾರ ಕೈಗೆ ಸಿಗ್ಬೋ ಸಿಗ್ಬೋದು, ಬರ್ಬೋದು, ಜನ ನಮಗೆ ಬೆಂಬಲಿಸ್ಬೋದು. ಹಾಗಂತ ದೇಶದ ಭದ್ರತಾ ವಿಚಾರದಲ್ಲಿ ತೆಗೆದುಕೊಳ್ಕಂತ ನೀವು ತೆಗೆ ತೆಗೆದುಕೊಳ್ತಕ್ಕಂಥ ನಿಲುವಿದೆಯಲ್ಲ, ಅತ್ಯಂತ ಕಠಿಣವಾಗಿರಬೇಕು, ಸ್ಪಷ್ಟವಾಗಿರಬೇಕು. ಹಾಗೆ ಭ್ರಷ್ಟಾಚಾರಕ್ಕೂ ಕೂಡ ಇಲ್ಲಿ ಆಸ್ಪದವನ್ನು ಕೊಡಬಾರ್ದು. ಏಕೆಂದರೆ ಎರಡು ಅವಧಿಯ ನರೇಂದ್ರ ಮೋದಿಜಿಯವರ ಒಂದು ಸಂಪುಟದಲ್ಲಿ ತುಂಬ ಕ್ಲೀನ್ ಇಮೇಜ್ ಇತ್ತು. ಯಾವುದೇ ಭ್ರಷ್ಟಾಚಾರ ಭ್ರಷ್ಟಾಚಾರದ ಸುಳಿಯಲ್ಲಿ ಸರ್ಕಾರ ಸಿಲುಕಲಿಲ್ಲ. ಹಾಗಾಗಿ ಮೂರನೇ ಅವಧಿಯಲ್ಲಿ ಭ್ರಷ್ಟಾಚಾರದ ವಿಚಾರದಲ್ಲೂ, ಅಂದರೆ ಕರಪ್ಷನ್ ವಿಚಾರದಲ್ಲೂ ಕೂಡ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ ಕೈಗೊಳ್ಳಬೇಕಾಗುತ್ತೆ. ಯಾರೇ ಭ್ರಷ್ಟಾಚಾರವನ್ನು ನಡೆಸಿದರೂ ಕೂಡ ಅಂಥವರ ವಿರುದ್ಧ ಕ್ರಮ ತೆಗೆದುಕೋಬೇಕಾಗುತ್ತೆ.
ಕೇವಲ ಸರ್ಕಾರವನ್ನು ಉಳಿಸಿಕೊಂಡು ಉಳಿಸ್ಕೊಂಡು ಹೋಗೋದಕ್ಕೆ ಭ್ರಷ್ಟಾಚಾರವನ್ನು ಭ್ರಷ್ಟಾಚಾರಿಗಳಿಗೆ ಏನಾದರೂ ನೀವು ಅವಕಾಶವನ್ನು ಕೊಟ್ಟಿದ್ದೇ ಆದರೆ ಮತ್ತೆ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮುಜುಗರವನ್ನು ಅನುಭವಿಸಬೇಕಾಗುತ್ತೆ, ಹಿನ್ನಡೆಯನ್ನು ಅನುಭವಿಸಬೇಕಾಗುತ್ತೆ. ಕಾನೂನುಗಳು ಮಾಡಲಿಕ್ಕೆ ಸಾಕಷ್ಟು ತೊಡಕುಗಳಿದೆ ಈ ಬಾರಿ, ಅಷ್ಟು ಸುಲಭ ಅಲ್ಲ. ಯಾವುದೇ ಆಗಿರ್ಬೋದು, ಯು ಸಿ ಸಿ ಅಂದರೆ ಏಕರೂಪ ನಾಗರಿಕ ಸಂಹಿತೆ ಆಗಿರ್ಬೋದು, ಹಾಗೆ ಕಾಶ್ಮೀರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು. ಹಾಗೆಯೇ ನಾನು ಇನ್ನೊಂದು ಸಲಹೆಯನ್ನು ಕೊಡಲಿಕ್ಕೆ ಬಯಸ್ತೀನಿ. ಭಾರತೀಯ ಜನತಾ ಪಾರ್ಟಿ ಹಾಗೆ ಎನ್ ಡಿ ಎ ಮೈತ್ರಿಕೂಟ ಸರ್ಕಾರ ಏನು ಭಾರತದ ಒಂದು ಒಳಭಾಗದಲ್ಲಿ ಕೂತ್ಕೊಂಡು ದೇಶಕ್ಕೆ ವಿರುದ್ಧವಾಗಿ ಷಡ್ಯಂತ್ರವನ್ನು ರೂಪಿಸ್ತಕ್ಕಂಥ ದುಷ್ಟಶಕ್ತಿಗಳು, ಪಾಕಿಸ್ತಾನಿ ಪ್ರೇರಿತ ಆಗಿರ್ಬೋದು, ಚೈನಾ ಪ್ರೇರಿತ ಆಗಿರ್ಬೋದು, ಅಥವಾ ದೇಶದ ಒಳಗೆ ಇರ್ತಕ್ಕಂಥ ದುಷ್ಟಶಕ್ತಿಗಳಿಗೆ ಕಠಿಣ ಸಂದೇಶವನ್ನು ರವಾನಿಸ್ತಕ್ಕಂಥ ಒಂದು ಕಾಯ್ದೆಯನ್ನು ಜಾರಿಗೆ ತರಬೇಕು. ಹಿಂದೆ ವಾಜಪೇಯಿಯವರ ಕಾಲದಲ್ಲಿ ಅಂಥದ್ದೊಂದು ಕಾಯ್ದೆಯನ್ನು ಜಾರಿಗೆ ತಂದಿದ್ದರು, ನಿಮಗೆ ನೆನಪಿರ್ ನೆನಪಿರ್ಬೋದು. ಪೋಟಾ ಅಂತ ಕರೀತಾರೆ ಕಾಯ್ದೆಯನ್ನು, ಪ್ರಿವೆನ್ಷನ್ ಆಫ್ ಟೆರರಿಸಮ್ ಆ್ಯಕ್ಟ್ ಅಂತ. ಯಾರು ದೇಶ ವಿರೋಧಿ ಹೇಳಿಕೆಯನ್ನು ಕೊಡ್ತಾರೋ, ಯಾರು ದೇಶ ವಿರೋಧಿ ಕೆಲಸವನ್ನು ಮಾಡ್ತಾರೋ, ಯಾರು ದೇಶಕ್ಕೆ ವಿರುದ್ಧವಾಗಿ ನಡೆದುಕೋತಾರೋ, ಯಾರು ಶತ್ರು ರಾಷ್ಟ್ರಗಳಿಗೆ ಬೆಂಬಲವನ್ನು ಕೊಡ್ತಾರೋ ಆಂತರಿಕವಾಗಿ ಅಥವಾ ಬಾಹ್ಯವಾಗಿ, ಅಂಥವರುಗಳಿಗೆ ಕಠಿಣ ಸಂದೇಶವನ್ನು ರವಾನಿಸಬೇಕಾಗುತ್ತೆ. ದೇಶದ ಹಿತ ಮುಖ್ಯ, ದೇಶದ ಅಸ್ಮಿತೆ ಮುಖ್ಯ, ರಾಷ್ಟ್ರೀಯತೆ ಮುಖ್ಯ, ಅಧಿಕಾರ ಮುಖ್ಯ ಅಲ್ಲ. ಹಾಗಾಗಿ ದೇಶದ ಭದ್ರತಾ ವಿಚಾರದಲ್ಲಿ, ದೇಶದ ರಕ್ಷಣಾತ್ಮಕ ವಿಚಾರದಲ್ಲಿ B J P N D A ಮೈತ್ರಿಕೂಟ ಕಠಿಣವಾದಂಥ ನಿಲುವನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಯಾಕೆಂದರೆ ನಮ್ಮ ದೇಶಕ್ಕೆ ಸುತ್ತಲೂ ಇರ್ತಕ್ಕಂಥವರು ಶತ್ರುಗಳೇ, ಚೈನಾ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಹಾಗೆ ಅವರಿಗೆ ಬೆಂಬಲವನ್ನು ಕೊಡ್ತಕ್ಕಂಥ ದುಷ್ಟಶಕ್ತಿಗಳು ಈಗಾಗಲೇ ಭಾರತದಲ್ಲಿ ಯಾವ ರೀತಿ ಸರ್ಕಾರ ರಚನೆಯಾಗುತ್ತೆ, ಏನೆಲ್ಲ ಬೆಳವಣಿಗೆಗಳಾಗುತ್ತೆ ಅನ್ನೋದನ್ನು ತುಂಬ ಕುತೂಹಲದಿಂದ ವೀಕ್ಷಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ತುಂಬ ಎಚ್ಚರಿಕೆಯ ಎಚ್ಚರಿಕೆ ಹೆಜ್ಜೆಯನ್ನು ಸರ್ಕಾರ ಇಡಬೇಕಾಗುತ್ತೆ. ಯಾವುದೇ ತಾರತಮ್ಯವನ್ನು ನೋಡದೆ ಕಠಿಣವಾದಂಥ ಕ್ರಮವನ್ನು ಜರುಗಿಸಬೇಕಾಗುತ್ತೆ. ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಹಾಗೂ ಎನ್ ಡಿ ಎ ಮೈತ್ರಿಕೂಟ ಸರ್ಕಾರ ಯಾವ ರೀತಿ ಒಂದು ಸರ್ಕಾರದ ರಚನೆಯಲ್ಲಿ ಪಾತ್ರವಹಿಸುತ್ತೆ ದೇಶದ ಅಭಿವೃದ್ಧಿಯ ವಿಚಾರದಲ್ಲಿ. ಹಾಗೆ ನಾನು ಹಿಂದೆ ಹೇಳಿದ ಹಾಗೆ ಈ ಒಂದು ವಿಷಯಗಳಲ್ಲಿ ಯಾವ ರೀತಿ ಒಂದು ಕಠಿಣ ನಿಲುವನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ ವೀಕ್ಷಕರೇ. ನಾನು ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ನನ್ನ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ. ನಾನು ಪ್ರಮೋದ ಕರಗೂರು. ನಾನು ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಧನ್ಯವಾದಗಳು.